ನಮಸ್ಕಾರ, welcome to Vaastu Jyothi. May 18ನೇ ತಾರೀಕು ನಮಗೆ ರಾಹು ಕೇತುಗಳು ಪರಿವರ್ತನೆ ಆಗ್ತಾ ಇದೆ. ರಾಹು ಮೀನರಾಶಿಯಿಂದ ಕುಂಭರಾಶಿಗೂ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೂ ಪರಿವರ್ತನೆ ಆಗ್ತಿದೆ. ಈ ಮೇ 18ರಿಂದ 2025 ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಸಣ್ಣದಾಗಿ ರಾಹು ಬಗ್ಗೆ ತಿಳ್ಕೊಳ್ಳೋಣ. ಈಗ ರಾಹು ಏನು? ಎಕ್ಸ್ಪ್ಯಾನ್ಷನ್ ಅಂದ್ರೆ ದೊಡ್ಡದು ಮಾಡೋದು ಮತ್ತು ಆಸೆ ಆಕಾಂಕ್ಷೆಗಳನ್ನ ಹೆಚ್ಚು ಮಾಡ್ತಾನೆ, ಗೌರವ ಕೀರ್ತಿಗಳನ್ನ ಹೆಚ್ಚು ಮಾಡ್ತಾನೆ, ಹಾಗೆ ಅವಮಾನ ಅಪಮಾನಗಳನ್ನು ಕೂಡ ದೊಡ್ಡದು ಮಾಡ್ತಾನೆ. ದೊಡ್ಡದು ಮಾಡೋದು ಮೇನ್ ಕೆಲಸ ಆಗಿರುತ್ತೆ. ರಾಹು ನೆಕ್ಸ್ಟ್ ನಿಮಗೆ ಎಲೆಕ್ಟ್ರಾನಿಕ್ಸ್ ಇರ್ಬೋದು, IT field ಇರ್ಬೋದು, ಅಡ್ವೊಕೇಟ್ಸ್ ಇರ್ಬೋದು, ರಿಸರ್ಚ್ ಓರಿಯೆಂಟೆಡ್ ಇರ್ಬೋದು, ಇವರು ಈ ಕೆಲಸ ಕಾರ್ಯಗಳನ್ನೆಲ್ಲ ಅದು ರೆಪ್ರೆಸೆಂಟ್ ಮಾಡುತ್ತೆ. ನಂತರ ಇವಾಗ ನಿಮಗೆ ಸ್ಕಿನ್ ಅಲ್ಲಿ ಸ್ಪಾಟ್ಸ್ ಬರೋದು ಅಥವಾ ಸ್ಕಿನ್ ಅಲರ್ಜಿ ಕೊಡೋದು, ಹೊಟ್ಟೆಯಲ್ಲಿ ನೋವು ಬರೋದು, ಇದು ಕೂಡ ರಾಹು ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಕೇತು ಬಗ್ಗೆ ತಿಳ್ಕೋಬೇಕು ಅಂತಂದಾಗ, ಕೇತು ಇಂಟ್ರೋವರ್ಟ್, ಸಣ್ಣದ್ ಮಾಡೋದೆಲ್ಲ, ವೈರಾಗ್ಯ ಕೊಡೋದು, ಆಸೆ ಆಕಾಂಕ್ಷೆಗಳನ್ನ ಕುಂಠಿತಗೊಳಿಸೋದು, ಕೆಲಸ ಕಾರ್ಯಗಳಲ್ಲಿ ಡಿಟ್ಯಾಚ್ಮೆಂಟ್ ಆಗುತ್ತೆ, ಅಂದ್ರೆ ಕಟ್ಟಾಗುತ್ತೆ, ವೈರಾಗ್ಯ ಬರುತ್ತೆ, ಒಂಥರ ಅನ್ಡಯಾಗ್ನೈಸ್ ಡಿಸೀಸಸ್, ನೀವು ಡಯಾಗ್ನೈಸ್ ಮಾಡಿದ್ರು ಆ ರೋಗದ ಬಗ್ಗೆ ತಿಳ್ಕೊಳಕ್ಕಾಗಲ್ಲ. ಸೊ ಆ ಕೇತು ಎಲ್ಲಿ ಒಳಗೆ ಆಳವಾಗಿ ಇಳಿಯುತ್ತೋ ರಾಹು ಹಂಗೆ ದೊಡ್ಡದು ಮಾಡ್ತಾ ಹೋಗುತ್ತೆ. ಧನುರಾಶಿ. ಈಗ ನಾವು ಧನುರಾಶಿ ತಗೊಂಡಾಗ ಧನುರಾಶಿಯವರಿಗೆ ಏನಾಗ್ತಿದೆ? ನಮಗೆ ಭಾಗ್ಯಕ್ಕೆ ಕೇತು ಬರ್ತಾ ಇದೆ, ಮೂರನೇ ಮನೆ ರಾಹು ಬರ್ತಾ ಇದೆ. ಈಗ ಧನುರಾಶಿಯವರಿಗೆ ಈ ರಾಶಿ ಪರಿವರ್ತನೆ ಅಂದ್ರೆ ರಾಹು ಕೇತುಗಳ ಪರಿವರ್ತನೆಯಿಂದ ಲಾಭ ಏನು? ಮೂರನೇ ಮನೆ ರಾಹು ಬರೋದು. ಮೂರನೇ ಮನೆ ರಾಹು ಬಂದ್ರೆ ಶತ್ರುಗಳ ಮೇಲೆ ವಿಜಯ, ಧೈರ್ಯ ಹೆಚ್ಚುತ್ತೆ. ಹಂಗೆ ನೀವು ಪ್ರಿಕಾಷನ್ ತಗೋಬೇಕು, ಓವರ್ ಧೈರ್ಯ ಆಗಬಾರ್ದು. ಅದು ಧೈರ್ಯ ಜಾಸ್ತಿನೂ ಆಗ್ಬಿಟ್ರು ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಅಗ್ನಿ ತತ್ವ ಅವರಿಗೆ ಕೋಪ ಜಾಸ್ತಿ ಬರುತ್ತೆ, ಅದ್ರ ಜೊತೆ ಧೈರ್ಯನೂ ಸೇರ್ಕೊಂಡ್ಬಿಟ್ಟಾಗ ಅದನ್ನ ಬ್ಯಾಲೆನ್ಸ್ ಮಾಡೋ ಅವಶ್ಯಕತೆ ಬರುತ್ತೆ. ಆ ಬ್ಯಾಲೆನ್ಸ್ ಮಾಡಕ್ಕೆ ಅಂತಾನೆ ಗುರು ಸಪ್ತಮಕ್ಕೆ ಬರ್ತಾ ಇದೆ. ಅದು ನಿಮ್ಮ ರಾಶಿನೂ ನೋಡುತ್ತೆ, ಮತ್ತೆ ನಂತರ ರಾಹುನು ವೀಕ್ಷಣೆ ಮಾಡುತ್ತೆ. ಸಪ್ತಮದ ಮೇಲೆ ನಿಮ್ಮ ರಾಶಿ ನೋಡುತ್ತೆ, ಭಾಗ್ಯದ ದೃಷ್ಟಿ ರಾಹು ಮೇಲಿರೋದ್ರಿಂದ ಅದೇ ನಿಮ್ಮನ್ನ ಕಾಪಾಡುತ್ತೆ. ಈಗ ಈ ಬೇಕಾಗಿರೋದೇನು? ಭಾಗ್ಯಕ್ಕೆ ಕೇತು ಬರ್ತಾ ಇರೋದು. ಕೇತು ಒಂಬತ್ತನೇ ಮನೆಗೆ ಬಂದಾಗ ಏನಾಗುತ್ತೆ? ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಆಸಕ್ತಿ ವಹಿಸ್ಬೇಕಾಗತ್ತೆ ನೀವು. ಮತ್ತೆ ನೋಡಿ, ತಂದೆ ಜೊತೆ ವಾದ ವಿವಾದಗಳಾಗೋ ಹೆಚ್ಚಾಗುತ್ತೆ, ತಂದೆಯಿಂದ ದೂರ ಆಗೋ ಚಾನ್ಸಸ್ ಹೆಚ್ಚಾಗುತ್ತೆ. ಹಾಗಾಗಿ ಅದೃಷ್ಟಗಳು ಕಡಿಮೆ ಆಗುತ್ತೆ ಭಾಗ್ಯಕ್ಕೆ ಕೇತು ಬಂದಾಗ. ಆದ್ರೆ ಸ್ಪಿರಿಚುವಲ್ ಮಾಡುತ್ತೆ ನಿಮ್ಮನ್ನ, ಆಧ್ಯಾತ್ಮಿಕ ಚಿಂತನೆ ಹೆಚ್ಚು ಮಾಡುತ್ತೆ. ಮತ್ತೆ ನೀವು ಆಧ್ಯಾತ್ಮಿಕದಲ್ಲಿ ಏನಾದರೂ ಅಚೀವ್ ಮಾಡಬೇಕಂತಿದ್ರೆ ಖಂಡಿತ ಅದಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಗೆ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಹೆಚ್ಚಾಗುತ್ತೆ, ದೂರ ಪ್ರಯಾಣಗಳು ಹೆಚ್ಚಾಗುತ್ತೆ ಸ್ಪಿರಿಚುವಲಿ. ಸೊ ನಂತರ ಮೂರನೇ ಮನೆ ರಾಹು ಏನ್ ಮಾಡುತ್ತೆ? ನಿಮ್ಗೆ ಯಾವುದೇ ಕೋರ್ಟ್ ಕೇಸ್ ಇಲ್ಲಿ ಏನಾದರೂ ತೊಂದರೆಗಳಿದ್ರೆ ಅದರಿಂದ ವಿಜಯ ಕೊಡುತ್ತೆ. ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಕೆಲಸದಲ್ಲಿ ನಿಮ್ಮ ನಿಮ್ಮ ಅನುಕೂಲಕ್ಕೆ ಬದಲಾವಣೆ, ವ್ಯಾಪಾರ ವ್ಯವಹಾರಗಳಲ್ಲಿ ಏಳಿಗೆ. ಒಟ್ಟಾರೆ ನಿಮಗೆ ಧನುರಾಶಿಯವರಿಗೆ ರಾಹುವಿಂದ ತುಂಬಾ ಬಲ ಇದೆ. ಕೇತುಗೆ ರೆಮಿಡಿ ಅವಶ್ಯಕತೆ ಇದೆ. ಕೇತುಗೆ ಯಾವ ತರ ರೆಮಿಡಿ ಮಾಡ್ತೀರಾ? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳನ್ನು ಹೇಳ್ಕೊತಾ ಜೊತೆ ಜೊತೆಗೆ ಬೀದಿ ನಾಯಿಗೆ ಸ್ವಲ್ಪ ಊಟ ಹಾಕೋದು, ನೀರಿಡೋದು, ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಮ್ಮ ಅರ್ಚನೆ ಮಾಡಿಸೋದು ನಿಮ್ಮ ಹೆಸರಲ್ಲಿ, ಇದರಿಂದ ಖಂಡಿತ ಧನುರಾಶಿಯವರಿಗೆ ಅನುಕೂಲಗಳಾಗುತ್ತೆ.
ಧನುರಾಶಿಯವರಿಗೀಗ ನಾಲ್ಕನೇ ಮನೆ ಶನಿ ನಡೀತಾ ಇರೋದ್ರಿಂದ, ಅರ್ಧಾಷ್ಟಮ ಶನಿ ಸ್ಟಾರ್ಟ್ ಆಗಿರೋದ್ರಿಂದ ಶನಿ ಖಂಡಿತ ನೀವು ಪರಿಹಾರ ಮಾಡ್ಕೋಬೇಕಾಗತ್ತೆ. ಅದು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಧನುರಾಶಿಯವರಿಗೆ ಹೇಳಿ ಯಾವ ಥರ ಪರಿಹಾರ ಮಾಡ್ಕೋಬೇಕು ಅಂತ. ದಯವಿಟ್ಟು ಆ ವಿಡಿಯೋ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ.